ನಟ ದರ್ಶನ್ಗೆ ಇವತ್ತು ಸಾಧುಕೋಕಿಲ ಭೇಟಿಯಾದರು. ಭೇಟಿಯಾದ ನಂತರ ಮಾತನಾಡಿದರು. ಅವರು ಕೂಡ ಧೈರ್ಯವಾಗಿದ್ದಾರೆ, ಖುಷಿಯಲ್ಲಿದ್ದಾರೆ, ಏನು ಸಮಸ್ಯೆ ಇಲ್ಲ ಅಂತ ಸಾಧುಕೋಕಿಲ ಹೇಳಿದರು. ಅಂದರೆ ಮಂಗಳವಾರ ಕೂಡ ಬಂದಿದ್ರು ಅವರು. ಆವತ್ತಿನ ದಿನ ಅವರಿಗೆ ಭೇಟಿ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಮತ್ತೆ ಇವತ್ತು ಬಂದಿದ್ರು, ಇವತ್ತು ಭೇಟಿಯಾದರು. ಸೊ ದರ್ಶನ್ ಜೈಲಿನಲ್ಲಿ ಬುಕ್ಸನ್ನು ಓದ್ಕೊಂಡು ಕೂಲಾಗಿ ಇದ್ದಾರೆ. ಸೊ ಆರೋಗ್ಯವಾಗಿದ್ದಾರೆ. ಸೊ ಅವರನ್ನು ನೋಡಿ ನನಗೆ ನೆಮ್ಮದಿ ಸಿಕ್ತು ಅಂತ ಹೇಳಿದರು. ದರ್ಶನ್ ಅವರನ್ನ ಭೇಟಿಯಾದ ಬಳಿಕ ಹಾಸ್ಯ ನಟ ಸಾಧುಕೋಕಿಲ ಮಾತನಾಡಿದರು. ಒಬ್ಬ ಬ್ರದರ್ ಆಗಿ ನಟ ದರ್ಶನನ್ನ ನೋಡಿ ಬಂದಿದ್ದೇನೆ. ದರ್ಶನ್ಗೆ ಚಿಕಿತ್ಸೆ ಮತ್ತು ಇತರೆ ವ್ಯವಸ್ಥೆ ಕೂಡ ಕಲ್ಪಿಸಿದ್ದಾರೆ. ಸದ್ಯಕ್ಕಂತೂ ದರ್ಶನ್ಗೆ ಏನು ಸಮಸ್ಯೆ ಇಲ್ಲ, ಮಾತನಾಡಿ ಬಂದಿದ್ದೇನೆ ಅಂತ ಹೇಳಿದರು.
ಬುಧವಾರ ಮಂಗಳವಾರ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಯಾಕಂದರೆ ಎಲ್ಲರೂ ಸುಮಾರು ಒಂದು ನಮ್ಮ ಸ್ನೇಹಿತರು ತುಂಬ ಅವ್ರ ಮೊದಲನೇ ಚಿತ್ರ ಮಾಡಿದಂಥ ರಾಮಮೂರ್ತಿ ಅವರೆಲ್ಲ ಬರಬೇಕು. ಅದಕ್ಕೆ ನಾನೇ ವಾಪಸ್ ಹೊರಟ್ಬಿಟ್ಟೆ, ಬೇಡ, ಯಾಕಂದರೆ ತಿರ್ಗಾ ಮತ್ತೆ ಎಂಟ್ರಿ ಸಿಗೋದಿಲ್ಲ ಯಾರಿಗೂ ಈ ವಾರ ಅಂತ. ಇವತ್ತು ಭೇಟಿ ಮಾಡಿದ್ವಿ, ಆರಾಮಾಗಿದ್ದಾರೆ. ಬುಕ್ಸು ಗಿಕ್ಸು ಓದ್ಕೊಂಡು ಕೂಲಾಗಿ ಕಾಮಾಗಿ ದರ್ಶನ ಅವರು ಇದ್ದಾರೆ. ನಮಗೆ ನೋಡಿ ನಮಗೆ ಒಂದು ಸ್ವಲ್ಪ ನೆಮ್ಮದಿ ಸಿಕ್ತು. ಯಾಕೆಂದರೆ ಮೆಜೆಸ್ಟಿಕ್ ಸಿನಿಮಾ ಮೊದಲನೇ ಸಿನಿಮಾಯಿಂದ ನನ್ನ ಜೊತೆಲಿರೋನು, ಸುಮಾರು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿರೋನು ತುಂಬ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.